ಹಾಯ್, ನಾವೀಗ ಹಾತೆ ಇದ್ದದ್ದು ದಾಂಡೇಲಿಗೆ. ಅಲ್ಲಿ ನಮ್ಮ ಚಿಕ್ಕಪ್ಪನ ಮನೆ ಒಕ್ಲಿತ್ತ, ಅದು ಪೂರೈಸ್ಕೊಂಡು ಬಪ್ಪ ಅಂತೇಳಿ ಹೊರಟಿತ್ತು. ನಾನೀಗ ಹೀಗೆ ಎಲ್ಲರದ್ದು ಒಂದು ವೀಡಿಯೋ ಮಾಡ್ಕೊಂಡು ಬಪ್ಪ ಅಂತೇಳಿಕೆ ಹೀಗೆ ಮುಂದೆ ಬಂದೆ. ನಾವಿಷ್ಟು ಜನ ಈಗ ದಾಂಡೇಲಿ ಹೊರಟಿತ್ತ. ಇವರು ನಮ್ಮ ಚಿಕ್ಕಪ್ಪಯ್ಯ, ಇವ್ರು ನನ್ನ ಮಾವ. ಹೀಗೆ ನಗೆಡ್ಕೊಂಡೆಲ್ಲ ಬಂದು ಬರ್ತಾಯಿತ್ತ. ಹಾಗೆ ನಾನು ಹಿಂಗೆ ಹಿಂದೆ ಹೋನ, ಹಿಂದೆ ಬಪ್ಪು ಇವರೆಲ್ಲ ಕಾಣ್ತಿದ್ರು, ನನ್ನೇ ಕಾಣ್ತಿದ್ರು, ಇವಳು ಎಂತ ಮಾಡ್ತಾಳ ಅಂದೇಳಿಕೆ. ಹ್ಞೂ ಇದು ನಮ್ಮ ಅಣ್ಣ ವಿಜಯಣ್ಣ ಅಂದಳಿಕೆ. ಈಗ ನಾವು ಹೋತ ಇತ್ತ ನಮ್ಮ ಮಾವನ ಗಾಡಿಗೆ ಹೋತ ಇಪ್ಪುದ. ನಿಮ್ಗೆ ಯಾರಿಗಾದರೂ ಬಾಡಿಗೆ ಗಾಡಿ ಬೇಕಾದ್ರೆ ನಮ್ಮ ಮಾವನ ಕಾಂಟ್ಯಾಕ್ಟ್ ಮಾಡ್ಲಕ್ಕ, ಅವರು ಬತ್ರು ಹೇಳ್ರೆ. ಇದು ಜಯರಾಮಣ್ಣ ಅಂದಳಿಕೆ, ಇವರು ರಾಜೇಶ್ ಅಣ್ಣ, ಅವರು ಕಾವೇರಕ್ಕ ಅಂದಳಿಕೆ. ಕೆಲವರೆಲ್ಲ ಹೆಸ್ರು ಗೊತ್ತು, ಕೆಲವ್ರದ್ದೆಲ್ಲ ಹೆಸ್ರು ನಂಗೆ ಗೊತ್ತಿಲ್ಲ. ಇವರು ಕಾವೇರಕ್ಕನೇ, ಅವ್ರು ನಮ್ಮ ಮಾಯಿ, ಆಚೆ ಮನ್ಕೊಂಡಿರಲ್ಲ ಅವ್ರು ನಮ್ಮ ಮಾಯಿ, ಅವ್ರ ಮಾಯಿ ಮಕ್ಕಳು. ಇವರು ಶರತ್ ಅಣ್ಣ ಅಂದಳಿಕೆ, ಅವ್ರು ಆಚೆಗಿದ್ದದ್ದು ಪವಿತ್ರಕ್ಕ. ಇವರೆಲ್ಲ ನಮ್ಮ ಮನೆ ಹತ್ರದವರ. ಇವ್ ಇವರೆಲ್ಲ ಕಾಣಿ ಕೂಗ್ತಿದ್ರಲ್ಲ, ಇವರೆಲ್ಲ ಪಣಕ್ ಮಕ್ಕಳು. ಅಲ್ಲಿ ಹಾಪು ತನಕ ಕೂಗುದು ಬಿಡಲೇ ಇಲ್ಲ, ಹೀಗೆ ಗಲಾಟೆ ಮಾಡ್ಕೊಂಡು ಫೈಟಿಂಗ್ ಮಾಡ್ಕೊಂಡು ಎಲ್ಲ ಹಾತಿದ್ದೀರಾ. ಹ್ಞೂ ಅದರೊಟ್ಟಿಗೆ ಇನ್ನೊಂದು ಸಣ್ಣ ಗಂಡಿತ್ತು ಕಾಣಿ, ನಾನು ನಿಮ್ಗೆ ತೋರಿಸ್ದೆ. ಇಲ್ಲಿ ಕಾಣಿ, ಇಲ್ಲಿ ಕಾಣ್ ಕಾಣಿ ಕಾಣ್ತಿದ್ನಲ್ಲ ಅವನೇ, ತಿಂಡಿ ತಿಂತಿದ್ನಲ್ಲ ಅವನೇ ನೆಗೆಡ್ತಿದ್ದ. ಅದ್ರ ಇದ್ರಂಗೆ ಈ ಮಕ್ಕಳು ಎಂತ ಮಾಡ್ತಿತ್ತು ಅಂದೇಳಿಕೆ ಈ ಸಣ್ಣ ಹೆಣ್ಣು ಕಾಣ್ತಿತ್ತು. ನಾವು ಹೀಗೆ ಗಮ್ಮತ್ತು ಮಾಡ್ತಾ ನೆಗೆಡ್ಕೊಂಡೆಲ್ಲ ಬರ್ತಿದ್ದಿತ್ತ. ಕಡೆಗೆ ಅಲ್ಲಿ ತಿಂಡಿ ಎಲ್ಲ ಇದ್ದಿತ್ತು ತಕ್ಕಂತ ಅಂಗಡಿಯಂಗೆ. ಇವರೆಲ್ಲ ತಿಂಬುದು ಯಾಸ ಕಾಣಿ ಕಂಡ್ರೆ ನಂಗಂತೂ ನೆಗೆ ಬತ್ತು.
ಕಡೆಗೆ ಎಲ್ಲರಿಗೂ ಹೊಸ ಶುರು ಆಯ್ತಾ. ಕಡೆಗೆ ಹೀಗೆ ಒಂದು ಹೋಟ್ಲ್ ಸಿಕ್ತು, ಅಲ್ಲೇ ಊಟ ಮಾಡ್ಕೊಂಡು ಮತ್ತು ಪುನಃ ಗಾಡಿ ಹತ್ತತ್ ನಾವು. ಹತ್ಕೊಂಡು ಕಡೆಗೆ ಇವರೆಲ್ಲ ಹೊಟ್ಟೆ ಎಲ್ಲ ಫುಲ್ ಆಯ್ತು, ಸಮ ತಿಂದವಾ ಮತ್ತು ಪುನಃ ಕುಣು ಶುರು ಮಾಡ್ದು. ಇವನ ಹೆಸ್ರು ಚಾರ್ವಿನ್ ಕಾಣಿ. ಅವನ ಕಂಡು ನಗೆರ್ತಿದ್ದ, ಆ ಮಕ್ಕಳೆಲ್ಲ ಕುಣಿತ ಇದ್ದು ಅಲ್ಲ, ಅದನ್ನ ಕಂಡು ನಗೆಡ್ತಿದ್ದ. ಹಾಗೆ ನಾವು ಜಾಲಿ ಜಾಲಿ ಖಾಲಿ ಖಾಲಿ ಅನ್ಕಂತ ಹೀಗೆ ಬಂತ ದಾಂಡೇಲಿ ಬಂದು ಮುಟ್ತು ಕಡೆಗೆ. ಕಡೆಗೆ ಅಲ್ಲ ಚಿಕ್ಕಪ್ಪ ಎಲ್ಲ ರೂಮೆಲ್ಲ ಮಾಡಿದ್ದೀರ ನಮಗೆಲ್ಲ ಬಂದವರಿಗೆಲ್ಲ ಐಕಂಕೆ ಅಲ್ಲಿ ಫ್ರೆಶ್ ಅಪ್ ಎಲ್ಲ ಆಗಿ ಸಿ ಕಡೆ ಸೀದಾ ನಾವು ಮನೆ ಹತ್ರ ಮನೆ ಹೋಯ್ತು. ಇದು ಕಾಣಿ ತೋರಿಸ್ತೆ, ಇದು ನಮ್ಮ ಚಿಕ್ಕಪ್ಪನ ಮನೆ ಹೊರಗಿಂದ. ಒಳಗೆ ಹೆಂಗಿತ್ತು ಕಾಂಬ ಬನ್ನಿ.
ಅಲ್ಲಲ್ಲ ಹರ್ಕ ಬಂದು.
ಇವಳು ಇಲ್ಲಿ ಕೂತ್ಕೊಂಡಿದ್ದಾಳಲ್ಲ, ಇವಳು ಶಾನ್ವಿ, ಇವಳ ಹೆಸರು ಶಾನ್ವಿ. ಇವಳನ್ನು ನೆಗೆಡಿಸಿಕಿ ಹಾಗೆ ಮರ್ಸಿಕಿ ನಾವು ಕಡೆ ಹೊರಟದ್ದೇ ಮೊಸಳೆ ಕಂಬಕ್ಕೆ.
ಉಯ್, ಆಯ್ ಆಯ್ ಆಯ್. ಬಾರೆ ಬಾರೆ ಸುಕುಮಾರಿ.
ಮೀನುಗಳು ಮತ್ತು ಸಣ್ಣ ಬೆನ್ನು ಮೂಳೆ, ಸಣ್ಣ ಬೆನ್ನು ಮೂಳೆ ಯಾರ್ದಿತ್ತು ಬರೀ?
ಈ ಇಪ್ಪರೆಲ್ಲ ಮೊಸಳೆಗೆ ಬಲಿ ಹಾಕುವ, ಗಾಳ ಹಾಕುವ ಅಂತೇಳಿಕೆಲ್ಲ ಮಾತಾಡ್ತಿದ್ರು.
ಉದ್ದ ಮೂರು ಪಾಯಿಂಟ್ ಐದು ಐದು ಪಾಯಿಂಟ್ ಐದು ಮೀಟರ್.
ಹಾಗೆ ನಮ್ಮ ಕಿಟ್ಟಣ್ಣ ಎಂಥದೋ ಒಂದು ಹೇಳ್ತಿದ್ರು ಕಾಣ್.
ಆಳವಾದ ಮತ್ತು ರಭಸವಾಗಿ ಹರಿಯುವ ನದಿಗಳ ಪ್ರಶಾಂತ ನೆಲೆಗಳು ಭಯಂಕರ ಬಲಿ ಹಾಕ್ಲಿಕ್ಕೆ.
ಮಾ ಒಂದು ಒಳ್ಳೆ ಪೋಸ್ ಕೊಡಿ ಕಂಬ. ಹಾಂ, ಎಂತಂದದು ಕೃಷ್ಣಣ್ಣ? ಎಂತಂದದು?
ಮಲಂಗಿ.
ಹಾಂ, ಯಾವ್ದು?
ಮೊಸಳೆ.
ಹಾಂ, ನೀ ಹೇಳ ಡೈಲಾಗ್, ಡೈಲಾಗ್ ಹೇಳ.
ಯಾವ ಡೈಲಾಗ್?
ಅದೀಗ ಮಸಾಲೆ ಈಗ ಹೇಳದೀಯ.
ಪ್ರದೀಪಣ್ಣ.
ಮಲಂಗ್ ನೂರೇ ರೊಕ್ಕ ಕೊಟ್ಟಿರಿ, ಮಲಂಗಿನು ರೊಕ್ಕ ಕೊಟ್ಟಿರಿ.
ಹಾಂ, ಮಲಂ ಹ್ಞೂ
ಅವ್ರು ವಿಡಿಯೋ ಮಾಡ್ತೀರ.
या मंगिना ಬಜ್ಜಿ ಕರುದತ್ತ ಬಜ್ಜಿ ಕರುದತ್ತ ಬದ್ದನ್ ಖಾವ್ ಬದ್ದನ್ ಮೀಟ್ खावंकू जाता न्ही वय
ಯಾವ ಹಂಗಿಣ ಯಾವ ಒಷ್ಣೆ ಒಷ್ಣೆ ಬ್ಯಾಲ ಎಮ್ಮಿ ಟೈಪ್ ಇಲ್ಲ
ಹ್ಞೂ
कोणाकू दिवंकू जायना.
ಹ್ಞೂ
ದಿಲ್ಲ ವಾಪಸ್ ಮುಟ್ಕೊಂಡಿ ಮತ್ತೆ
ಕಲಕ
ಮಿಠಾಯಿ ಗೋಪೂಜೆ ದಿವಸ ದಿಲ್ಲ ಅಂತಾರ ಗೋರ ಮಾಡ ಮಣ್ಗಿನ ಐತೆ.
ओ या से कोण जिराफी.
ಜಿರಾಪಿ.
ನಾವು ಮೊಸಳೆ ನೋಡ್ಲಿಕ್ಕೆ ಬಂದಿದ್ದು, ಆ ಅಲ್ಲಿ ನೋಡಿದರೆ ಮೀನು ಇದೆ.
ಅಲ್ಲಿ ನೋಡಿದರೆ
ಮೀನು ನೋಡಿ ಪಾರ್ಕಿನಲ್ಲಿ ಬಂದು ಕೂತಿದ್ವಿ.
ಕೂತಿದ್ವಿ.
ಅಲ್ಲಿ ಒಂದು ಸೆಲ್ಫಿ ತಕೊಂಡಿದ್ವಿ. ಅಲ್ಲಿ ನೋಡಿದ್ರೆ ಜಿರಾಫೆ ಬಂದಿದೆ.
ಮಾರ್ಕ್ ಮಾರ್ಕ
ಅಮ್ಮ ಮಾರ್ಕ ನಗಡ್ತ ಮಾರ.
ಅಮ್ಮ ಮಾರ್ಕ ಮಾರ್ಕ ಆನ ಆನ. ಹಾಂ ಹಾಂ, ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್. ಹಾಂ
ಆಚೆ ಅಲ್ದ ಆಚೆ ಮಂಡಿ ಒಯ್ಕ ಮಸಾಲೆ ಉಲ್ಟಾ ಮಾಡಿ ಕೊಡೋದು ನೀನು.
ಹಾಂ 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 ಹಾಂ
ಹಂಗೆ ಹಿಂಗೆ ಬ್ದ.
ಹ್ಞೂ ನೆಕ್ಸ್ಟ್ ಬರ್ರಿ, ನೆಕ್ಸ್ಟ್ ಬರ್ರಿ, ನೆಕ್ಸ್ಟ್. ಹಾಂ ಹ್ಞೂ
ಯಾವ ಮಾತಾಡ ತಕ ಹೋದಾಗಿತ್ತು.
ಹಾಂ ಆಯ್ತಾ? ನೀವೆಲ್ಲ ಯಾರು ಇದ್ರಿ? ಹಾಂ ಹಾಂ ಆಚೆ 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 ಮಾಡಿ. ಹಾಂ ಮಾಡಿ, ಭಯ ಬಿಡು. ಹಾಂ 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 ಆಯ್ತಾ? ಆಯ್ತು, ಮತ್ತೆಲ್ಲ ಆಯ್ತು.
ಇಲ್ಲಿ ಬಿಡ, ಆಚೆ ಕೈ ಬಿಡ, ಆಚೆ ಕೈ ಬಿಡ. ಅವಳು ವಿಡಿಯೋ ಮಾಡ್ತಾಳೆ ಮಾರ್ರೆ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ದೀಪಕನ ಹೊತ್ಕೊಯ್ನಿ.
ಕಡೆ ಸೀದಾ ನಾವು ರೂಮಿಗೆ ಬಂತು ಎಲ್ಲರನ್ನು ತುಂಬ್ಕಂಡ ಊಟಕ್ಕೆ ನಡಿ ಗಂಟೆ ಆಯ್ತು ಅಷ್ಟೊತ್ತಿಗೆ ಹನ್ನೆರಡುವರೆ ಎಷ್ಟು ಆಯ್ದಿತ್ತಪ್ಪ.
ಕ್ವಾಡ್ರೆ ಕ್ವಾಡ್ರೆ ಏ ಕ್ವಾಡ್ಸೆ ಕ್ವಾಡ್ಸೆ.
ಊಟ ಮಾಡಿ ಮತ್ತೆ ಬಕ್ಕ ಅಂತೇಳಿಕೆ ಎಲ್ಲ ಮಾತಾಡ್ಕೊಂಡ್ರು.
ಬಿಸ್ಕತ್ ಅರ್ಥ ಕರೋ, ಬಿಸ್ಕತ್ ಅರ್ಥ ಕರೋ. ಬೋಟಿಂಗ್ ಇತ್ತೆ, ಬೋಟಿಂಗ್ ಬೋಟಿಂಗ್ ಅಪ್ಪ.
ಏ ಪ್ರದೀಪ, ರೂಮಿಗೆ ಬನ್ನಿ, ಊಟಕ್ಕೆ ರೆಡಿ ಮಾಡ್ತಾ ಇದ್ದೆ ಅಂದ್ರ ಈಗ ಹಾಪ ಕಡಿಬೇಕಾದ್ರೆ ಮಧ್ಯಾಹ್ನ ಕಾಂಬ.
ಹಾ, ಮಧ್ಯಾಹ್ನ ಬೋಟಿಂಗ್ ಅಪ್ಪ.
ಮಧ್ಯಾಹ್ನ ಹಾಪ.
ಹಾ, ಬೋಟಿಂಗ್ ಅಪ್ಪ ಕಡೆಗೆ.
ಬೋಟಿಂಗ್ ಅಪ್ಪ, ಬೋಟಿಂಗಿಗೆ
ಎಷ್ಟಿರುತ್ತೆ ಬೋಟಿಂಗಿಗೆ?
ನೀ ಬೇಡ.
ಸಲಿ
ಅಲ್ಲ, ನಿನ್ನೆ ಹಾಗೆ ನೆಗೆಡ, ನಿನ್ನೆ ಹೆಂಗೆ ಅಲ್ಲ ತಮಾಷೆ ನೆಗೆಡ, ಲಾಸ್ಟ್ ನೆಗೆಡ್ತಾರೆ ಈಚೆ ನೆಗೆಡ ಎಲ್ಲಿಗೆ?
ಹಿಂಗಂತ.
ಒಳಗಿದ್ದರೂ ಹಠ ಮಾಡುತ್ತಾ ಮೆರೆದಾಡಿತು. ಕರುಳಿನ ಕೊಂಡಿಯ ಕರಗಿಸಲಾಗದು, ಪ್ರೀತಿ ಬಂಧ ಬಿಡಿಸಲಾಗದು. ಕಂದನ ನೆನೆದು ಕೊರಗಿದ ದೊರೆಯು ದೊರೆಯನು ಸನಿದು ಮರುಗಿದ ಗಗನ. ತುಂಬಾ ಚೆನ್ನಾಗಿ. ನಿಸರಿ ಮ ಪನಿ ಸರಿ ನಿ ರಿ ರಿ ಸರಿ ಗ ಮ ಪನಿ ಸಾ ನಿ ಪ ಮ ರಿ ನಿ ಸಾ.
ಕಡೆಗೆಲ್ಲ ಮುಗಿಸ್ಕೊಂಡು ಸೀದಾ ಮನೆ ಬದಿ ಹೊರಟು.